ನೆಹರೂಜಿ ಅವರು ಹೇಳಿದ್ರು, "हमें मिलजुल कर रहते हुए भीषण सांप्रदायिकता के उस विषय का नाश कर देना चाहिए, जिसने हमारे युग के सबसे महान पुरुष को मार डाला। उन ताकतों को जड़ से खोद कर उखाड़ देना चाहिए। गांधी जी की हत्या पर समारोह करने वाले भारतीय कहलाने वाले का भी हक नहीं रही।" ಇದು ಎಲ್ಲನೂ ಕೂಡ ಗಾಂಧೀಜಿಯವರು, ನೆಹರೂಜಿಯವರು ಹೇಳಿದ ಮಾತು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನಾನು ಹೆಚ್ಚಿಗೆ ಇನ್ನೂ ನಿಮ್ಮ ಮುಂದೆ ಮಾತಾಡದೆ ಒಂದು ನಿಮಗೆ ತೋರಿಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪತ್ರವನ್ನ ಅವರ ಒಬ್ಬ ಗೆಳೆಯನಿಗೆ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ? ನನ್ನ ಸೋಲಿಗೆ ಬೇರೆ ಯಾರೂ ಕಾರಣರಲ್ಲ, ನನ್ನ ಸೋಲಿಗೆ ಸಾವರ್ಕರ್
ಮತ್ತು ಎಸ್.ಎ. ಡಾಂಗೆ ಇವರಿಬ್ರು ಸೇರಿ ನನಗೆ ಸೋಲಿಸಿದ್ದಾರೆ ಅಂತಕ್ಕಂಥ ಮಾತು
ಈ ಪತ್ರದಲ್ಲಿದೆ. ಇದು ಕೈಯಿಂದ ಬರೆದಂತ ಪತ್ರ. ಆದ್ರೆ ನೀವು ಯಾರೂ ನೋಡೋದಿಲ್ಲ, ಕೇಳೋದಿಲ್ಲ. ಬಿಜೆಪಿದವ್ರು ಏನು ಹೇಳಿದ್ರೆ ಅದನ್ನು ತಿಳ್ಕೊಳ್ತೀರಿ, RSS ಹೇಳಿದ್ದನ್ನು ತಿಳ್ಕೊಳ್ತೀರಿ. ಇದು ಅವ್ರ ಹ್ಯಾಂಡ್ ರೈಟಿಂಗ್ ಇದೆ. ಇದು ಅವರು ಕಮಲ್ನಾಥ್ ಅಂತೇಳಿ, ಅವರು ಕಮಲಾಕಾಂತ್ ಅಂತೇಳಿ ಅವ್ರ ಫ್ರೆಂಡ್ಗೆ ಬರೆದಿದ್ದ ಪತ್ರ ಇದು. ಅದಕ್ಕೆ ಬಂಧುಗಳೇ, ನೀವೆಲ್ಲರೂ ಒಂದಾಗಿ ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡಿ. ಮುಂದೆ ನಾವು ಎಲ್ಲರೂ ಕೂಡ ಒಕ್ಕಟ್ಟಾಗಿ ಪುನಃ ಕಾಂಗ್ರೆಸ್ ಪಾರ್ಟಿಯಲ್ಲಿ ತರ್ತೇವೆ. ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತು, ತಾಲೂಕಾ ಪಂಚಾಯತ್, ಮುನ್ಸಿಪಾಲ್ಟಿಯಲ್ಲಿ ನೀವು ಒಕ್ಕಟ್ಟಾಗಿ ಎಲ್ಲರನ್ನ ಗೆಲ್ಲಿಸಬೇಕು ಅಂತೇಳಿ ಅದು ಕೂಡ ನಿಮಗೆ ಅಪೀಲ್ ಮಾಡ್ತೇನೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.